ಪಡಿತರ ವಿತರಣೆಯಲ್ಲಿ ನಿಯಮ ಉಲ್ಲಂಘನೆ ನಡೆಯುತ್ತಿರುವ ಶೋಕಾಂತಿಕ ಘಟನೆ ಹುಣಸೂರು ತಾಲೂಕಿನ ಶಾನುಭೋಗನಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಇಲ್ಲಿನ ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ ಪ್ರಶಾಂತ್ ಪಡಿತರದಾರರು ಅಂಗಡಿಗೆ ಬಂದು ಹೆಬ್ಬೆಟ್ಟು ಹಾಕಿಸಿಕೊಳ್ಳಬೇಕೆಂಬ ನಿಯಮವನ್ನ ಮೀರಿಸಿ ಗ್ರಾಮಗಳಿಗೆ ತೆರಳಿ ಮನೆ ಮನೆಗೆ ಹೆಬ್ಬೆಟ್ಟು ಹಾಕಿಸುತ್ತಿದ್ದಾರೆ.
ಇಲ್ಲೇ ಕೊಡಿ, ಇಲ್ಲೇ ಕೊಡ್ತೀರಾ? ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್.
ಆದರೆ ಈ ಪ್ರಕ್ರಿಯೆಯಲ್ಲಿ ಪಡಿತರ ವಿತರಣೆಯ ಬಗ್ಗೆ ಯಾವುದೇ ಖಚಿತತೆ ಇಲ್ಲ. ಪಡಿತರ ವಿತರಣೆಯ ದುರುಪಯೋಗ ತಪ್ಪಿಸಲು ಸರ್ಕಾರ ಹೆಬ್ಬೆಟ್ಟು ವ್ಯವಸ್ಥೆ ಜಾರಿಗೆ ತಂದಿದೆ. ಇದರ ಮೂಲಕ ಫಲಾನುಭವಿಗಳು ನ್ಯಾಯಬೆಲೆ ಅಂಗಡಿಗೆ ಬಂದು ತಮ್ಮ ಬೆರಳಚ್ಚು ನೀಡಿದ ಬಳಿಕ ಮಾತ್ರ ಪಡಿತರ ಪಡೆಯುವ ವ್ಯವಸ್ಥೆಯಾಗಿದೆ. ಆದರೆ ಈ ಅಂಗಡಿಯ ಸಿಬ್ಬಂದಿ ಗ್ರಾಮಗಳಲ್ಲಿಯೇ ಜನರನ್ನ ಕರೆದೊಯ್ದು ಹೆಬ್ಬೆಟ್ಟು ಹಾಕಿಸುತ್ತಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಶಾನುಭೋಗನಹಳ್ಳಿಯ ಅಂಗಡಿಯ ಸಿಬ್ಬಂದಿ ಪ್ರಶಾಂತ್ ಜನರ ಅನುಕೂಲಕ್ಕಾಗಿ ಈ ಕ್ರಮವನ್ನ ಕೈಗೊಂಡಿದ್ದಾಗಿ ಸ್ಪಷ್ಟೀಕರಣ ನೀಡಿದರೂ ಪಡಿತರ ವಿತರಣೆ ಸಂಶಯಾಸ್ಪದವಾಗಿದೆ. ಈ ಕುರಿತು ಸ್ಥಳೀಯರು ಪ್ರಶ್ನೆ ಮಾಡುತ್ತಿದ್ದಂತೆಯೇ ಅಂಗಡಿಯ ಸಿಬ್ಬಂದಿ ಅಂಗಡಿ ಮುಚ್ಚಿ ಪಡಿತರೊಂದಿಗೆ ಬೈಕ್ನಲ್ಲಿ ಪರಾರಿಯಾದ ಘಟನೆ ಕೂಡ ವರದಿಯಾಗಿದೆ.
ಬುಳ್ಳ ಈಗ ಸಾಕು.
ಸರ್, ನಿಮಗೆ ದೇವಸ್ಥಾನ ಹತ್ರ ಹೆಬ್ಬೆಟ್ಟು ತಗೊಳಕ್ಕೆ ಅಧಿಕಾರ ಇದೆಯಾ ಸರ್?
ಅದೆಲ್ಲ ಬ್ಯಾಡ.
ಏ ಇರಿ ಇರಿ. ಅಲ್ಲಲ್ಲ ಅಲ್ಲಲ್ಲ.
ಊರಿಗೆಲ್ಲ ದೊಡ್ಡವರಲ್ಲ ನೀವು.
ಸರ್.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸರ್, ನಿಮ್ಗೆ ಹೆಬ್ಬೆಟ್ಟು ರೈಟ್ಸ್ ಇದೆಯೇನಪ್ಪ ನಿನಗೆ ತಗೊಳ್ಳೋದಕ್ಕೆ?
ಬಿಡ್ರಿ, ಕಾನೂನು ಮಾಡ್ಬೇಡ್ರಿ. ಬಿಡ್ರಿ, ಕಳ್ಸ್ರಿ ಈಗ.
ಇಲ್ರಿ, ಇರ್ರಿ ಇರ್ರಿ, ಒಂದ್ ನಿಮಿಷ. ಹೆಬ್ಬೆಟ್ಟು ತಗೊಳಕ್ಕೆ ರೈಟ್ಸ್ ಇದೆಯಪ್ಪ ನಿಂಗೆ?
ಬಿಡ್ರಪ್ಪ ಈಗ.
ಹಲೋ ಬ್ರದರ್, ನಿಮಗೆ ಕೇಳ್ತಾರದು.
ಸಿಗ್ರಿ ನೀವು.
ಹೆಬ್ಬೆಟ್ಟು ತಗೊಳಕ್ ರೈಟ್ಸ್ ಇದೆಯಪ್ಪ ನಿನಗೆ?
ಪೊಲೀಸರು ಇವೆಲ್ಲ ಒಡ್ಸಕ್ಕೆ ಹೋದ್ರೆ ಮಾಡ್ತೀನಿ ಪೊಲೀಸವ್ರಿಗೆ.
ನಾವೆಲ್ಲ ಬಿಟ್ಬಿಟ್ ಮಾಡ್ರಿ.
ಬಿಡ ಬಿಡ.
ಪೊಲೀಸವ್ರಿಗೆ ಅಧಿಕಾರ ಇದೆ ಅಂತ ದೇವಸ್ಥಾನದಲ್ಲಿ
ನಾವ್ ಹೇಳ್ದಂಗೆ ಒಂಚೂರಾದ್ರು ಕೇಳ್ಬೇಕು ನೀವು. ಏನ್ ನೀವು?
ನ್ಯಾಯಬೆಲೆ ಅಂಗಡಿಗಳಲ್ಲಿ ನಿಯಮಬದ್ಧವಾಗಿ ಪಡಿತರ ವಿತರಣೆ ಮಾಡಬೇಕಾದರೆ ಈ ರೀತಿಯ ದುರಾವಳಿಗಳು ತಕ್ಷಣಕ್ಕೆ ನಿಯಂತ್ರಣಕ್ಕೆ ಬರಬೇಕಾಗಿದೆ. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಈ ಘಟನೆಗೆ ಗಂಭೀರವಾಗಿ ಸ್ಪಂದಿಸಿ ಶಾನುಭೋಗನಹಳ್ಳಿಯ ನ್ಯಾಯಬೆಲೆ ಅಂಗಡಿಗೆ ಸಂಬಂಧಿಸಿದ ಸಿಬ್ಬಂದಿ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸುತ್ತಿದ್ದಾರೆ.
ಹೆಬ್ಬೆಟ್ಟು ಬರಲಿಲ್ಲ ಬರುವ ಒಂದು ಇಟ್ಸ್ಕೊಂಡ್ಬಿಡಿ. ಈ ಥರ ಆಗ್ತದಣ್ಣ.
ಫುಲ್ ಗಲಾಟೆ ಆಯ್ತೈತೆ, ಎಲ್ಲ ಸಾಮಾನು ಬಂದವ್ರೆ, ಹೆಬ್ಬೆಟ್ಟು ತಗೋತಾರಂತ. ಆ ಥರ ಆದ್ರೆ ಹುಣಸೂರು ಟೌನ್ವರೆಗೂ ಓಡಾಡೋಕ್ಕಾಗಲ್ಲ, ಒಂದು ದೇವಸ್ಥಾನ ಹತ್ರ ಕೊಡಿ ಅಂತ ಹೇಳ್ತಾವ್ರೆ.
ಬಂದು ಕೊಡಕ್ಕಾಗಲ್ಲ, ನಾವ್ ಇಲ್ಲೇ ಕೊಡ್ತೀವಿ ಹೆಬ್ಬೆಟ್ಟು.
ಎಲ್ಲ
ಅಲ್ಲಿ ಬಂದು ಕೊಡಕ್ಕಾಗಲ್ಲ, ನಾವು ಹೆಬ್ಬೆಟ್ಟು. ಇಲ್ಲೇ ಕೊಡೋದು. ಹಾ.
ಅಲ್ಲೇ ತಗೋತೀವಿ. ಹೆಬ್ಬೆಟ್ಟಣ್ಣ ಇಲ್ಲೇ ಕೊಡಿ. ಹೆಂಗ್ಸ್ರು ಮಕ್ಕಳೆಲ್ಲ ರೋಡ್ ಸೈಡ್ ನಡ್ಕೊಂಬರಕ್ ಆಗಲ್ಲ ಅಣ್ಣ.
ಪಾಪ ಸರ್, ಎಲ್ಲ ರೈತಾಪಿ ವರ್ಗದವರು ಎಲ್ಲ ಜಮೀನ್ ಕೆಲಸ ಮಾಡಕ್ ಬರ್ತಾರೆ, ಆಡು ಕುರಿ ಮೇಯ್ಸಕ್ ಬರ್ತಾರೆ, ನೀರ್ ಬಿಟ್ಟಿದ್ರೆ ನೀರ್ ಇರ್ಬೇಕು ಅಂತ ಸಮಸ್ಯೆ, ಮೂಲ ಸಮಸ್ಯೆ ಇಟ್ಕೊಂಡು ಹೆಬ್ಬೆಟ್ರೆ ಇಲ್ಲೇ ಕೊಡಿ.
ನಾವು ಅಕ್ಕಿ ಅಲ್ಲೇ ತಗೋತೀವಿ, ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್. ಗ್ರಾಮಕ್ಕೆ ತೊಂದರೆ ಮಾಡಬಾರ್ದು, ಒಳ್ಳೇದಾಗಿ ಮಾಡ್ಬೇಕು.
ಇಲ್ಲೇ ಕೊಡಿ ಹೆಬ್ಬೆಟ್ಟ,
ಗ್ರಾಮಸ್ಥರ
ಇಲ್ಲೇ ಕೊಡಿ, ಅಲ್ಲೇ ಕೊಯ್ತೀರಾ?
ನಾವೆಲ್ಲ ಹೇಳ್ತೀವಿ.
ಹೆಬ್ಬೆಟ್ಟು ಇಲ್ಲೇ ಕೊಡಿ ಸರ್.
ಬರ್ಲಿ, ಅದು ನಮ್ಗೆ ಹೇಳಿ.
ಅವಾಗ ಕೊಡ್ತಾರೆ, ನಿಮಗೆ ತೊಂದರೆ ಆಗೋದು ನಾವು ತಲೆನೇ ಕೆಡ್ಸ್ಕೊಬೇಡಿ.
ಇಡೀ ಗ್ರಾಮ ಸೈನ್ ಹಾಕೊಡ್ತೀನಿ ನಿಮ್ಗೆ.
ಅದ್ಯಾರು?
ಬುಳ್ಳ ಈಗ ಸಾಕು.
ಸರ್, ನಿಮ್ಗೆ ದೇವಸ್ಥಾನ ಹತ್ರ ಹೆಬ್ಬೆಟ್ಟು ತಗೊಳಕ್ಕೆ ಅಧಿಕಾರ ಇದೆಯಾ ಸರ್?
ಅದೆಲ್ಲ ಬ್ಯಾಡ ಈಗ ಜಾಸ್ತಿ ಆಯ್ತು.
ಏ ಇರಿ ಇರಿ, ಅಲ್ಲಲ್ಲ ಅಲ್ಲಲ್ಲ.
ಊರಿಗೆಲ್ಲ ದೊಡ್ಡವರಲ್ಲ ನೀವು, ಊರಿಗೆಲ್ಲ
ಸರ್,
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ದೊಡ್ಡವರಿಲ್ಲ
ನಿಮಗೆ
ದೇವಸ್ಥಾನದಲ್ಲಿ ಕೊಡಕ್ಕೆ ಹೆಬ್ಬೆಟ್ಟು
ಬಿಡ್ರಿ, ಕಾನೂನು ಉಲ್ಲಂಘನೆ
ಹೆಬ್ಬೆಟ್ಟು ರೈಟ್ಸ್ ಇದೆಯೇನಪ್ಪ ನಿನಗೆ
ಇದೆಯಾ?
ಮಾಡ್ಬೇಡ್ರಿ,
ತಗೊಳ್ಳೋದಕ್ಕೆ?
ದೇವಸ್ಥಾನದಲ್ಲಿ
ಬಿಡ್ರಿ, ಕಳ್ಸ್ರಿ ಈಗ ಹೋದ್ರೆ
ಇಲ್ರಿ, ಇರ್ರಿ ಇರ್ರಿ, ಒಂದ್ ನಿಮಿಷ. ಹೆಬ್ಬೆಟ್ಟು ತಗೊಳಕ್ಕೆ ರೈಟ್ಸ್ ಇದೆಯಪ್ಪ ನಿಂಗೆ?
ದೇವಸ್ಥಾನದಲ್ಲಿ ತಗೊಳಕ್ಕೆ
ಬಿಡ್ರಪ್ಪ ಈಗ.
ಹಲೋ ಬ್ರದರ್, ನಿಮಗೆ
ಓ ಬ್ರದರ್,
ಸಿಗ್ರಿ ನೀವು, ಸಿಗ್ರಿ ನೀವು, ನೀವೇನ್ ನಾನು ನೀವು ಸಿಗ್ರಿ,
ಕೇಳ್ತಾರದು, ಹೆಬ್ಬೆಟ್ಟು ತಗೊಳಕ್ ರೈಟ್ಸ್ ಇದೆಯಪ್ಪ ನಿನಗೆ?
ಪೊಲೀಸವ್ರು ಫೋನ್ ಮಾಡಿಸ್ಬಿಡ್ತೀನಿ.
ನಾವೆಲ್ಲ ಬಿಟ್ಬಿಟ್ ಮಾಡ್ರಿ.
ಇವೆಲ್ಲ ಒಡ್ಸಕ್ಕೆ ಹೋದ್ರೆ ಮಾಡ್ತೀನಿ.
ಏ ಸರ್ಗಳು ಕೈ ತೋಲ್ ಮಾಡಿದ್ ಬಿಡ್ರಿ ನೀವು.
ಪೊಲೀಸವ್ರಿಗೆ ಅಧಿಕಾರ ಇದೆ ಅಂದ್ರೆ ದೇವಸ್ಥಾನದಲ್ಲಿ
ಬಿಡು ಬಿಡು.
ಆಯ್ತು ಬನ್ರಿ, ಎಲ್ಲ ಮಾಡ್ರಿ, ನಾವ್ ಹೇಳ್ದಂಗೆ ಒಂಚೂರಾದ್ರು ಕೇಳ್ಬೇಕು ನೀವು.
ಕೊಡಕ್ಕೆ.
ಏನ್ ನೀವು?
ನಾಳೆ ಬನ್ರಿ, ನಾವು ಬರ್ತೀವಿ ಜನ ಗ್ರಾಮ.